ನೀರಿನಲ್ಲಿ ಮುಳುಗಿದ ಯುವಕನ ಮೃತದೇಹ ಎರಡು ದಿನಗಳು ಕಳೆದರೂ ಲಭ್ಯವಾಗಿಲ್ಲ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಸಮೀಪದ ರೆಡ್ಡಿಹಳ್ಳಿ ಗ್ರಾಮದ ಯುವಕ ತಿಪ್ಪೇಸ್ವಾಮಿ, ಇಪ್ಪತ್ತೆರಡು ವರ್ಷದ ಯುವಕ ಸ್ನೇಹಿತರೊಂದಿಗೆ ಸಿಂಧನೂರು ಸಮೀಪದ ಅಂಬಾದೇವಿ ದರ್ಶನ ಪಡೆದು ಹಂಪೆಯ ನದಿಯಲ್ಲಿ ಸ್ನಾನ ಮಾಡಲು ಹೋದ ಯುವಕ ಮೇಲಕ್ಕೆ ಬಾರದೆ ನೀರಿನಲ್ಲಿ ಮುಳುಗಿದ್ದು, ಅಗ್ನಿಶಾಮಕ ದಳ ಹಾಗೂ ಸ್ಥಳೀಯ ಮುಳುಗು ತಜ್ಞ ವ್ಯಕ್ತಿಗಳು ಮೃತದೇಹಕ್ಕೆ ಹುಡುಕಾಟ ನಡೆಸಿದ್ರೂ ಪ್ರಯೋಜನವಾಗಿಲ್ಲ. ಯುವಕ ಬಿದ್ದ ಸ್ಥಳ ಸುಮಾರು ನೂರರಿಂದ ನೂರ ಐವತ್ತು ಅಡಿ ಆಳವಿದ್ದು ಹುಡುಕಲು ಅಡಚಣೆಯಾಗುತ್ತಿದ್ದು, ರೆಡ್ಡಿಹಳ್ಳಿ ಗ್ರಾಮದಿಂದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮೃತನ ಕುಟುಂಬಸ್ಥರು ಸಹ ಹಂಪೆಯ ನದಿ ದಡದಲ್ಲಿ ಮೊಕ್ಕಂ ಹೂಡಿದ್ದಾರೆ.
ಅಲ್ಲ ಸರ್, ಇಲ್ಲಿಗೆ ಬರೋ ಅವಶ್ಯಕತೆ ಇರಲಿಲ್ಲ, ಅಲ್ಲೇ ಇರ್ಬೇಕಾಗಿತ್ತು ಅವರು.
ಮತ್ತೆ ನಾನು ಅಲ್ಲೇ ಏನು ಹಿಂಗೈತಲ್ರಿ ಇಲ್ಲಿ ನಮ್ಮ ಪ್ಲೇಸಲ್ಲಿ, ಅಲ್ಲಿ ಕುಂತಲ್ಲಿ ಸ್ನಾನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋದು.
ಏನು ಸರ್, ಇಲ್ಲಿಗೆ ಬರೋಕ್ಕಾಗತ್ತೇನು ಸರ್ ಎಲ್ಲಾದರೂ? ಅಲ್ಲಿರ್ಬೋದಾಗಿತ್ತು. ಗ್ರಾಚಾರ ಸರ್, ಒಂದು ಗ್ರಾಚಾರ.
ಇವಾಗ ಭಾಳ ಹೋಗ್ಬಿಟ್ಟವು ಈಗ. ನಮಗೆ ಗೊತ್ತಿದ್ದಂಗೆ ಏಸು ಹೋಗ್ಯಾವ ಅದೇ ಹೇಳಿ.